FIRನ್ನು ಹಾಕಿದ್ದಾರೆ. FIR ತಪ್ಪು ಮಾಡಿದ್ರೆ ಯಾರೇ ತಪ್ಪು ಮಾಡಿ ತಪ್ಪೇ ಹಾಕಲಿ, ಆದರೆ ದುರುದ್ದೇಶದಿಂದ ಹಾಕಿರುವಂಥ FIR ಇದು ಸುಧಾಕರ್ ಅವ್ರಿಗೆ. ಯಾಕೆಂದರೆ ಕೂರ್ಗಲ್ಲಿ FIR ಆಯಿತು, ಇಬ್ಬರು MLAಗಳ ಮೇಲೆ FIR ಹಾಕಿಂತ ಡೆತ್ ನೋಟು ಸಿಕ್ತು. ಏನು ಮಾಡಿದ್ರೆ ನೀವು ಕಾಂಗ್ರೆಸ್ಸವರು? ಅವ್ರನ್ನ ಬಿಟ್ಬಿಟ್ರ. ಇಲ್ಲಿ FIR ಅವ್ರ ಬಂದು ಡೆತ್ ನೋಟಲ್ಲಿ ಅವ್ರ ಹೆಸರಿಲ್ಲ, ಆದರೂ ವೈಯಕ್ತಿಕವಾಗಿ ಸೇರಿಸ್ಬೇಕು, ಭಾರತೀಯ ಜನತಾ ಪಕ್ಷಕ್ಕೆ ಕಳಂಕ ತರಬೇಕಂತೇಳಿ ನೀವು ಪೊಲೀಸ್ ಇಲಾಖೆಯನ್ನು ಉಪಯೋಗಿಸ್ಕೊಂಡು ದುರುದ್ದೇಶಪೂರ್ವಕವಾಗಿ ನೀವು ಎನ್ಕ್ವೈರಿ ಮಾಡ್ಬೋದಾಯಿತು. ಅವ್ರು ಹೇಳಿದ್ರಲ್ಲ ಎನ್ಕ್ವೈರಿ ಸುಧಾಕರ್ ಅವ್ರು ಮಾಡಲಿ, ನಾವೇನು MP ಅಂದ ತಕ್ಷಣಕ್ಕೆ ಇದೆಲ್ಲ ಎನ್ಕ್ವೈರಿ ಮಾಡಲಿ. ಆದರೆ ಯಾವುದೇ ಒಂದು ತಪ್ಪು ಮಾಡ್ದಲೇ ನೀವು ಈ ಥರ FIR ಹಾಕಿದರೆ ಇದು ಮಾನ್ಯ ಲೋಕಸಭೆ ಮಾಡಿದಂಥ ಒಂದು ಅಪಮಾನ. ಜೊತೆಗೆ ಇವತ್ತು ಇಷ್ಟೊಂದು 8 ಕಾನ್ಸ್ಟಿಟ್ಯೂನ್ಸಿಯನ್ನು ಪ್ರತಿನಿಧಿಸುವಂಥ ವ್ಯಕ್ತಿನ ನೀವು ಅಪಮಾನ ಮಾಡೋಕ್ಕೋಸ್ಕರ ಈ ರೀತಿಯ ಒಂದು ದುರುದ್ದೇಶಪೂರ್ವಕವಾಗಿ FIR ಹಾಕಿರೋದು ತುಂಬ ತಪ್ಪು. ಆತನಿಗೆ ಶಾಂತಿ ಸಿಗಿ ಸತ್ತಿದ್ದಾರೆ ಪಾಪ, ಅವ್ರಿಗೆ ಅನ್ಯಾಯ ಆಗಬಾರ್ದು, ನ್ಯಾಯ ಸಿಗಲಿ. ಆದರೆ ನ್ಯಾಯಾಂಗ ತನಿಖೆ ಆಗಲಿ. ಯಾರೇ ತಪ್ಪು ಮಾಡಿದರೆ ತಪ್ಪೇ, ಆದರೆ ಸುಧಾಕರ್ ಅವರು ಇದರಲ್ಲಿ ಭಾಗಿಯಾಗಿಲ್ಲ. ನೇರವಾಗಿ ಭಾಗಿಯಾಗಿದ್ದರೆ ಅವ್ರು ನೇರವಾಗಿ ಭಾಗಿಯಾಗಿದ್ರೆ ಅಂತ ಬರೆದ್ರೆ ಇವ್ರು FIR ಹಾಕಲಿ. ಏನಿಲ್ದಲೇ ಸುಮ್ಮನೆ ಆದರೂ FIR ಹಾಕಿದರೆ ಯಾರೋ ನಾಗೇಶ್ ಅಂತೆ, ಇನ್ನೊಬ್ರು ಮುಖಾಂತರ ಅಂತೆ, ಅವ್ರ ಮುಖಾಂತರ ಅವರೇ ತೊಗೊಂಡ್ರ ಇನ್ನೊಬ್ರು ಕೊಟ್ಟರೋ ಯಾರಿಗೆ ಗೊತ್ತು? ಅದು ತನಿಖೆ ಮುಖಾಂತರ ಪ್ರೂವ್ ಆದಮೇಲೆ FIR ಹಾಕಲಿ. ಸುಧಾಕರ್ ತಪ್ಪು ಮಾಡಿ ತಪ್ಪೆ, ಯಾರೇ ತಪ್ಪು ಮಾಡಿ ತಪ್ಪೆ, ಆದರೆ ಅದು ಬಿಟ್ಟು ನೀವು ಈ ರೀತಿ ಮಾಡ್ತಾ ಇರೋದು ತಪ್ಪು. ಜೊತೆಗೆ ಭಾರತೀಯ ಜನತಾ ಪಕ್ಷ ಬೆಳೀತಾ ಇರೋದನ್ನು ಕುಗ್ಸೋಕ್ಕೋಸ್ಕರ ಇಡೀ ರಾಜ್ಯದಲ್ಲಿ ಏನು ನಮ್ಮ ಅಧ್ಯಕ್ಷರು ಆ ರೀತಿ ಇವತ್ತು ಮುನಿರತ್ನಮ್ಗೆ ಅವ್ರು ತಪ್ಪು ಮಾಡಿದ್ರು ಎನ್ಕ್ವೈರಿ ನಡೀತದೆ, ಕೋರ್ಟ್ ಮಾಡಲಿ. ಆದರೆ ಸುಮ್ಮನೆ ಆದರೂ FIR ಹಾಕೋದು, ಮತ್ತು ನಮ್ಮ ರವಿಕುಮಾರ್ ಅವ್ರಿಗೆ FIR ಹಾಕೋದು MLC ಅವ್ರಿಗೆ, ಮತ್ತು ಇವ್ರಿಗೆ FIR ಹಾಕೋದು CT Ravi ಅವ್ರಿಗೆ. ಸೊ ಈ ರೀತಿ ಹುಡುಕಿ ಹುಡುಕಿ FIR ಹಾಕ್ತಾ ಇರೋದು ಇದು ದುರುದ್ದೇಶಪೂರ್ವಕವಾಗಿ FIR ಹಾಕ್ತಿದ್ದಾರೆ. ಕಾಂಗ್ರೆಸ್ಸರ ನಡವಳಿಕೆ ಸರಿ ಇಲ್ಲ. ಯಾಕೆಂದರೆ ಮತ ಬ್ಯಾಂಕ್ ಇದ್ದಿದ್ದೇ ಅವ್ರಿಗೆ, BJPಯವ್ರಿಗೆ ಆ ನೆಸಿಟಿ ಇರಲಿಲ್ಲ. ಇದುವರೆಗೂ BJPಯವರು ಆ ರೀತಿಯ ಓಟ್ಗಳನ್ನು ಹಾಕ್ಸ್ಕೊಂಡಿಲ್ಲ. ಓಟು ಬೋಗಸ್ ಓಟು ಇದು ಮಾಡ್ತಾ ಇದ್ದಿದ್ದೇ ಕಾಂಗ್ರೆಸ್ ಅವರು. ಅದಕ್ಕೋಸ್ಕರ ಅದನ್ನು ತಂದಿದ್ದೆ ಎಲೆಕ್ಟ್ರಾನಿಕ್ ಮೀಡಿಯಾದಿಂದ ಮುಖಾಂತರ ವೋಟ್ ಮಾಡಬೇಕಂತ ತಂದರು. ಈಗ ಅದಕ್ಕೊಂದು ಹುಡುಕ್ತಾ ಇದ್ದಾರೆ, ಯಾಕೆಂದರೆ ಅವ್ರಿಗೆ ಅದರಲ್ಲಿ ಏನು ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು ಅದಕ್ಕೊಂದು ಹುಡುಕಿ ನಾಟಕ ಆಡ್ತಾಯಿದ್ದಾರೆ. ಇದು ಭಾಳ ದಿವಸ ನಡೆಯೋದಿಲ್ಲ. ಯಾವುದೇ ಆಗಲಿ ಪ್ರಾಮಾಣಿಕವಾಗಿ ಈಗ 11 ವರ್ಷ ಮೋದಿಜಿಯವರು ಪ್ರಧಾನಮಂತ್ರಿ ಆದರು. ಯಾಕಾದರೂ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಜನ ಮೆಚ್ಚಿದ್ರು, ಜನ ತಾವು ನೀವು ನಾವೆಲ್ಲ ಸೇರಿಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಕೊಡ್ತಾರೆ. ಆ ಭಾರತೀಯ ಜನತಾ ಪಕ್ಷ ನಮ್ಮ ಹೆಸರು ಕೆಡಿಸ್ಬೇಕಂತೇಳಿ ಈ ಜನಪ್ರತಿನಿಧಿಗಳ ಮೇಲೆ ಈ ರೀತಿ ಕೇಸ್ ಹಾಕೋದು ಭಾಳ ತಪ್ಪು. ಅದಕ್ಕೋಸ್ಕರ ಇದನ್ನು ಸೂಕ್ತ ಈ ಕೂಡಲೇ ಇದನ್ನು ಈ FIRನ್ನು ನಮ್ಮ ಸುಧಾಕರ್ ಅವ್ರ ಮೇಲೆ ಹಾಕಿರೋ FIRನ್ನು ರದ್ದು ಮಾಡಬೇಕು. ಮತ್ತು ನ್ಯಾಯಸಮ್ಮತವಾಗಿ ಅವ್ರಿಗೆ ನ್ಯಾಯ, ಆ ಸತ್ತಿರುವಂಥ ಫ್ಯಾಮಿಲಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅವರು ಒಂದು ST ಸಮಾಜದವರಾಗಿದ್ದಾರೆ, ಮಕ್ಕಳಿದ್ದಾರೆ, ಅವರು ಪಾಪ ಅನ್ಯಾಯ ಆಗ್ತಾರೆ, ಅವ್ರಿಗೆ ಸೂಕ್ತ ನ್ಯಾಯ ಸಿಗಬೇಕು. ಜೊತೆಗೆ ಇವತ್ತು ಏನು FIR ಹಾಕಿದ್ರೋ ಅದನ್ನು ಕೂಡಲೇ ನಮ್ಮ ಮುಖ್ಯಮಂತ್ರಿಗಳು ಇನ್ವಾಲ್ವ್ ಆಗಿ ಅದನ್ನು ರದ್ದುಪಡಿಸಬೇಕು ಮತ್ತು ತನಿಖೆಗೆ ಆದೇಶಿಸಬೇಕು. ತನಿಖೆ ಆಗಲಿ, ತನಿಖೆ ಆದಮೇಲೆ ನೀವು FIR ಹಾಕಿ ಏನು ಶಿಕ್ಷೆ ಬೇಕಾದ್ರೂ ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡಿ. ಅದು ಬಿಟ್ಬಿಟ್ಟು ಸುಮ್ಮನೆ ನೀವು ಈ ರೀತಿ ಮಾಡಬಾರ್ದು ಅಂತ ಈ ಮುಖಾಂತರ ಕೇಳ್ತಾ, ಇಲ್ಲಾಂದ್ರೆ ನಾವು ಇಡೀ ಕ್ಷೇತ್ರ ಆದಂಥ ನಾವು 8 ಕ್ಷೇತ್ರಗಳಲ್ಲಿ ಸುಧಾಕರ್ ವಿರುದ್ಧ ನೀವು ಮಾಡಿರೋ ತಪ್ಪು ಅಂತೇಳಿ ನಾವು ಹೋರಾಟ ನಾವು ಹಮ್ಮಿಕೊಳ್ತೀವಿ. NDA ಅಂಗಪಕ್ಷವನ್ನು ಸೇರಿಸ್ಕೊಂಡು ಹಮ್ಮಿಕೊತೀವಿ. ಆದ್ದರಿಂದ ಕೂಡಲೇ ನೀವು ಕಾಂಗ್ರೆಸ್ ಅವ್ರ ದಬ್ಬಾಳಿಕೆ ನಿಲ್ಲಿಸಬೇಕು. ಕಾಂಗ್ರೆಸ್ ಅವ್ರು ಮಾಡ್ತಾರಂಥ ಅಪಪ್ರಚಾರಗಳು, ದಬ್ಬಾಳಿಕೆಗಳು ಅವ್ರ ಕೈಲಿ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಅಭಿವೃದ್ಧಿ ಮಾಡಿದರೆ ಅಭಿವೃದ್ಧಿ ಮಾಡೋಕ್ಕಾಗ್ತಾಯಿಲ್ಲ. ಭಾರತೀಯ ಜನತಾ ಪಕ್ಷ ಇದ್ದಂಥ ಸಂದರ್ಭ ಅಭಿವೃದ್ಧಿ ಆಗಿದೆ ಹೊರತು ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ತಾಯಿಲ್ಲ. ಮೊನ್ನೆ 1.5 ವರ್ಷ ಆಯ್ತು ಈಗಾಗಲೇ. ಇವಾಗ ಮೊನ್ನೆ ಕಾಂಗ್ರೆಸ್ ಅವ್ರಿಗೆ 50 ಲಕ್ಷ, ಅದು BJP ತಾರತಮ್ಯ ಮಾಡಿ 25 ಲಕ್ಷ ಅನುದಾನ ಕೊಟ್ಟಿದ್ದಾರೆ. ಬಿಟ್ಟರೆ ಇವತ್ತರೆಗೂ ಒಂದು ಅನುದಾನ ಬಿಡುಗಡೆ ಮಾಡಿಲ್ಲ. ಅದಕ್ಕೋಸ್ಕರ ಈ ಅಭಿವೃದ್ಧಿ ಕಡೆಗೆ ನೀವು ಗಮನ ಹರಿಸಿ, ಅಭಿವೃದ್ಧಿ ಪಥ ಕಡೆ ಹೋಗಿ. ಅದು ಬಿಟ್ಬಿಟ್ಟು ಸುಮ್ಮನೆ ಆದರೂ ಕೋಟ್ಯಾಂತರ ನೀವು ಖರ್ಚು ಮಾಡಿ, ನಿಮಗೆಲ್ಲ ಗೊತ್ತಿಲ್ಲ, 1000 ಬಸ್ ಮಾಡಿದ್ದಾರೆ. ಯಾರು ದುಡ್ಡು ಅದೆಲ್ಲ 1000 ಬಸ್ ಮಾಡೋಕ್ಕೆ ಮೊನ್ನೆ ನೆನ್ನೆ ಫಂಕ್ಷನ್ಗೆ? ಅದರಲ್ಲಿ ಏನಾದರೂ ಒಂದು ಪೈಸದ್ದು ಯೂಸ್ ಇದೆಯಾ? ನೆನ್ನೆ ಬಂದರು ಓಟು ಇದಂತ ಹೇಳಿದರು. ಇಂಥ ಅಪಪ್ರಚಾರ, ಇಂಥ ಅನ್ಯಾಯಗಳನ್ನು, ದಬ್ಬಾಳಿಕೆಗಳನ್ನ ಬಿಟ್ಟು ನ್ಯಾಯಸಮ್ಮತವಾಗಿ ನೀವು ರಾಜ್ಯ ಬರ ಮಾಡಿ, ನ್ಯಾಯವಾಗಿ 5 ವರ್ಷ ನೀವು ಮುಗಿಸಿ, 5 ವರ್ಷ ಆದಮೇಲೆ ನಿಮ್ಮ ಕತೆ ಮುಗೀತು, ಮತ್ತೆ ಭಾರತೀಯ ಜನತಾ ಪಕ್ಷನ ಅಧಿಕಾರ ಬರುತ್ತೆ. ಅದಕ್ಕೋಸ್ಕರ ನಾವು ಯಾವತ್ತೂ ಭಾರತೀಯ ಜನತಾ ಪಕ್ಷ ದ್ವೇಷದ ರಾಜಕಾರಣ ಮಾಡಲ್ಲ. ಎಲ್ಲರೂ ಸಮಾನರು, ಎಲ್ಲರೂ ಒಂದೇ ಅಂತ ನಾವು ಹೋಗ್ತಿದ್ವಿ. ಈ ರೀತಿಯ ಕೇಸ್ಗಳನ್ನು ನಾವು ಯಾವುದೂ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ಕೂಡಲೇ FIRನ್ನು ರದ್ದು ಮಾಡಿ ನಮ್ಮ ಸಂಸದರಿಗೆ ನ್ಯಾಯ ಸಿಗಬೇಕಂತೇಳಿ ನಾವು ಆಗ್ರಹವನ್ನು ಪಡಿಸ್ತಿದ್ದೀವಿ.